ಸೋನುಗೌಡ ಅರೆಸ್ಟ್ ಯಾಕೆ?
ಒಂದ್ ನಿಮಿಷ, ಈ ಕ್ವಶನ್ಗೆ ಆನ್ಸರ್ ಮಾಡ್ಬಿಡ್ತೀವಿ.
Yes, go ahead.
Sonu Srinivas Gowda alias Shambhavi twenty three ಇಯರ್ಸ್ನವರು ಒಂದು ವಿಡಿಯೋದಲ್ಲಿ ಅವರೇ ಹೇಳ್ಕೊಂಡಿದ್ದಾರೆ, ಮಗುನ ದತ್ತು ಪಡೆದಿದ್ದೇನೆ, ಅದನ್ನು ಕಾನೂನು ಪ್ರಕಾರವಾಗಿ.
ಅವರೇ ಕಾನೂನಿನ ರೂಲ್ಸ್ ಪ್ರಕಾರ ದತ್ತು ತಗೊಂಡ್ರು ಇವ್ರನ್ನ ಯಾಕೆ ಅರೆಸ್ಟ್ ಮಾಡಬೇಕು?
ನಾನು ಫಸ್ಟ್ ಕ್ವಶನ್ ಅವ್ರನ್ನ ಕೇಳಿದೆ, ಕಾರ ಅಂದ್ರೆ ಏನು, ಸಾರ ಅಂದ್ರೆ ಏನು, ಮಕ್ಕಳ ಕಲ್ಯಾಣ ಸಮಿತಿ ಅಂದ್ರೆ ಏನು, ಮಕ್ಕಳ ರಕ್ಷಣಾ ಘಟಕ ಅಂದ್ರೆ ಏನು, ಮಕ್ಕಳ ನಿರ್ದೇಶನಾಲಯ ಅಂದ್ರೆ ಏನು ಅಂತ.
Good question. You are a good question.
So ಇವರ ಪ್ರಕಾರ ಸೋನುಗೌಡ ಅವರು ಸರಿಯಾದ ರೀತಿಯಲ್ಲಿ ಕಾನೂನು ಪ್ರಕಾರವಾಗಿ ಆ ಮಗುನ ದತ್ತು ತಗೊಂಡಿಲ್ಲ, ಅದಕ್ಕೋಸ್ಕರ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಅಂತಂದೇಳಿ ಪಿನ್ ಟು ಪಿನ್ ಅವ್ರ ಪಾಪ ಹೇಳಿದ್ದಾರೆ. ಸೊ ಸೋನುಗೌಡ ಅವರೇ, ಅವ್ರನ್ನ ದತ್ತು ತಗೊಳೋ ಬದಲು ಆ ಹುಡುಗಿಯ ಒಂದು ಎಜುಕೇಷನ್ ಬಗ್ಗೆ ನೀವು ಥಿಂಕ್ ಮಾಡಿ ಸ್ವಲ್ಪ ಧನ ಸಹಾಯನೋ ಏನೋ ಮಾಡಿದರೆ ಚೆನ್ನಾಗಿರ್ತಿತ್ತು. ಸೊ ಅದೇನಂತಾರಲ್ಲ ಗೊತ್ತಿಲ್ಲ ನನಗೂ. ಸೊ ಎಜುಕೇಷನ್ ಆ ಹುಡುಗಿಗೆ ಎಜುಕೇಷನ್ ಚೆನ್ನಾಗಿ ಕೊಡಿಸಿದ್ರೆ ಬೆಟರ್ ಅನ್ಸದಪ್ಪ. ಓಕೆ, ಇಲ್ಲಿ ಸ್ಟಾಪ್ ಮಾಡೋಣ. ನೆಕ್ಸ್ಟ್ ವೀಡಿಯೋ ಬೇರೆ ಕಂಟಿನ್ಯೂ ಮಾಡೋಣ ಬರ್ರಿ, ಇದು ಬೇಡ ನಮಗೆ.
ನೆಕ್ಸ್ಟ್.
ಎಲ್ಲಿದ್ದಾಳೆ ನಿಮ್ಮಕ್ಕ?
ಚರ್ಗಿ ತಗೊಂಡ್ ಗುಡ್ಡದ ಕಡೆ ಹೋಗಿದ್ದಾಳೆ.
ಯಾಕೆ?
ಪಡ್ಡನ್ಸಕ್ಕೆ.
ಮತ್ತು ನೀವೇ ಖಾಲಿ ರೀಲ್ಸ್ ಮಾಡಕತ್ತೀರಿ, ನೀವು ಹೋಗ್ರಿ ಗುಡ್ಡದ ಕಡೆಗೆ, ಸಟ್ ಪಟ್ ದುಡು ಮಂಚ್ ಬಂದ್ಬಿಡ್ರಿ. ಹಾಯ್ ರೇಷು ಆಂಟಿ.
ಅಲ್ಲ,
ಏನಲ್ಲ ಏನಿಲ್ಲ, ಏನ್ ಹೇಳಕ್ ಹೊಂಟಿರಿ ಆಂಟಿ?
ಆ ದೇವ್ರ ಕೊಟ್ರು ಪೂಜಾರಿ ವರ ಕೊಡಲ್ವಂತೆ.
ಏಯ್ ಮುಖ್ಯ ವಿಷಯಕ್ಕೆ ಬರಲ್ಲ.
ತಿನ್ನಕ್ಕೆ ಇಟ್ಟಿಲ್ಲ ಅಂದ್ರೂ ಮುಡ್ಕೊಳಕ್ಕೆ ಮಲ್ಗೆ ಹೋಗ್ಬೇಕಂತೆ, ಹಂಗಾಯ್ತು ಕತೆ.
ಹಂಗಲ್ರಿ ರೇಷು ಆಂಟಿ, ಅದು ಹೊಟ್ಟೆಗೆ ಹಿಟ್ಟಿಲ್ಲ ಅಂದ್ರು ಜುಟ್ಟಿಗೆ ಮಲ್ಗೆ ಹೂ ಬೇಕಂತೆ, ಹಾಗಾಯ್ತು ಕತೆ. ಹಿಂಗ್ರಿ ರೇಷು ಆಂಟಿ ಅದು.
ಯಾಕೆ ಹೇಳ್ತೀರಾ?
ನಿಮ್ಗೆ ಸರಿಯಾಗಿ ಗೊತ್ತಿಲ್ಲ ಅಲ್ರಿ ಆಂಟಿ, ಅದಕ್ಕೆ ಹೇಳ್ದೆ. ಕೇಳಿಸ್ತಾ ನಾನು ಹೇಳಿದ್ದು?
ಕೇಳಲ್ಲ, ಕಿವಿ ಹೊಡೆದೋಗ್ಬಿಡ್ತು ಹಿಂಗೆ.
ಊಸ್ ಬಿಡೋದ್ ಕೇಳಿಸುತ್ತೆ, ನಾವ್ ಕಿರ್ಚಾಡಿ ಹೇಳೋದ್ ಕೇಳಿಸಲ್ವಾ ನಿಮ್ಗೆ ಆಂಟಿ? ಆದ್ರೂ ಬಹಳ ಆಟಿಟ್ಯೂಡ್ ಐತ್ ನೋಡ್ರಿ ನಿಮ್ಗೆ.
ಅದೆಂತದು ಆಂಟಿಡೋಡ್ ಅಂತೆ.
ಆಟಿಟ್ಯೂಡ್ ಆಟಿಟ್ಯೂಡ್ ಅದು Aunty plus do equal to
Antidote. antidote.
Very good very good very good
Very good very good.
ನಾ ಕಾಣ ಲೋಕವನ್ನು ಕಾಣೋದು ಯಾರು?
ಇಲ್ಲಿ ನೋಡೋ.
ಎಲ್ಲಿ ನೋಡ್ಬೇಕು? ಯಾರು ಕಾಣಂಗೇ ಇಲ್ಲ.
ಎತ್ತಾಗ ನೋಡ್ತಾ ಇದ್ದಿ, ಇತ್ತಾಗ ನೋಡು.
ನಾವ್ ಎತ್ತಗಾರ ನೋಡ್ತೀವಿ. ನನ್ ನನ್ ಕರ್ದದ್ ನೀವು?
ನಿನ್ನೆ ಕರಿತಿರೋದು.
ಹ್ಮ್, ನನ್ನ ಯಾಕೆ ಕರ್ದಿ ಹೇಳ?
ಕಿಸ್ ಕೊಡು ಅಂತ ಕಳ್ಸಿದ್ದಲ್ಲ.
ಹೋದು ನೀವ ನಾನು ಕೊಂದ್ ಬಿಡು ಅಂತಂದೇಳಿ ಮೆಸೇಜ್ ಹಾಕಿದ್ದೆ, ಅದು ಕಿಸ್ ಕೊಡು ಅಂತ ಬಂದ್ಬಿಡತ್ತ. ಅಡ್ಜಸ್ಟ್ ಮಾಡ್ಕೊಳ್ರಿ, ಸ್ವಲ್ಪ ಕುರುಡದೀನ್ ನಾನು. ಹೆಂಗಿದ್ರು ಬರೋದ್ ಬಂದಿರಿ, ಕಿಸ್ ಕೊಟ್ಟು ಹೋಗ್ಬಿಡ್ರಿ.
ಕಿಸ್ ಎಲ್ಲ ಕೊಡಲ್ಲ.
ಮತ್ತೇನ್ ಕೊಡ್ತೀರಾ?
ಚಪ್ಲಿ ಕೊಡ್ತೀನಿ ಬಾ.
ಓ, ಚಪ್ಪಲಿ ಕೊಡ್ತೀರಾ? ಹೋಗ್ಲಿ ಬಿಡ್ರಿ, ಅದ್ನಾದ್ರೂ ಕೊಡ್ರಿ. ಎಂಟ್ ಇಂಚಿಂದ ಒಂಬತ್ತು ಇಂಚಿಂದ ಸೈಜ್?
ಥು, ನಿನ್ ಜನ್ಮಕ್ಕಿಷ್ಟು.
ಎಲ್ಲ ಇಲ್ಲಿ ಸಿಡಿತ ಬೇಜೆ ಎಂಟ್ ಇಂಚಿನ ಚಪ್ಪಲ್ ಹಾಕವೆಂಬೆ ನಿನಗೆ.
Hi friends.
Hi friends.
ಮತ್ತೆ ಒಂದು ಡೌಟ್ ಇತ್ತು, ಅದು ಕ್ಲಿಯರ್ ಮಾಡ್ಕೊಂಡು ಹೋಗೋಣ ಅಂತ ಬಂದೆ.
ಅದೇನ್ ಕೇಳ್ರಿ ರೇಷನ್ ಆಂಟಿ ಡೌಟ್?
ಅದೇ ನಂದು ನೈಂಟಿ ಇತ್ತಲ್ಲ.
ಏನ ನೈಟಿನ?
ನೈಂಟಿ.
ಓ ನೈಟಿನ? ಏ ಮಾವ, ನೈಟಿನ್ ಕೊಡು ಸೋಮವ.
ನನ್ನ ಅಕೌಂಟೇ ಇಲ್ಲ.
ಫೋನ್ ಪೇ ಐತಲ್ಲ.
ಫೋನ್ ಪೇ ಅಕೌಂಟ್ ನಂದಿಲ್ಲ.
ಏನ್ ಜುಗ್ ಮಾವದ್ಯೋ ನೀನ್? ಏ ಮಾವ, ನೀನಾರ ದುಡ್ಡು ಹಾಕೋ. ಹೋ ಹೋ ಹೋ, ನಿನ್ ಗಣೇಶ್ ಬಿಡಿ ತನಕ ದುಡ್ಡಿಲ್ಲ, ಇನ್ ಎದಕ್ ಫೋನ್ ಪೇ ಮಾಡ್ತೀಯ? ಸಾಕ್ ನಿಲ್ಸ ನೀನ್ ಓವರ್ ಆಕ್ಟಿಂಗ್. ರೇಷು ಆಂಟಿ, ರೇಷು ಆಂಟಿ,
ತಟಗು ತಡಕಬೇಕು.
ತಡ್ಕನ ಕಾಯಂಗಿಲ್ಲವ, ಜಲ್ದಿ ಹಿತ್ಲಾಕ್ ಬಂದ್ಬಿಡು.
ಹಿತ್ತಲಕ ಕರಿಬ್ಯಾಡ ಮಾವ, ಬಲು ನಾಚಿಕೆಯಾಗತೈತಿ.
ನಾಚಿಕೆ ಅಂತ ಬಂಡೆ ಸಮರ ತಿಕ್ ಬಿಡವ, ಹಿತ್ತಲ್ದಾಗ ಸ್ಟಾಕ್ ಅದಾವು ಏನ. ಆಮೇಲೆ ನೀ ಬೇಕಿದ್ರ ನೈಂಟಿ ನೈಂಟಿ ಎರಡು ಕೊಡಿಸ್ತೀವಿ ಏನ. Okay bye.
ಬಾಯ್.
ನಾನ್ ಕುಡಿಯಕ ಓಲ್ಡ್ ಮಂಕ್ ತರ್ತ, ನೀನು ಸೈಡ್ಸ್ಗೆ ಏನ್ ತರ್ತಿ?
Lay's.
Wow super. ನೀನು ಕುಡ್ದಾಗ ಹೊಟ್ಟೆ ಹಸಿತತಿ, ಹಸು ಹೋಕತಿ, ಅವಾಗ ಏನ್ ಮಾಡ್ತಿ ತಿನ್ನಾಕ?
Maggi my favourite.
Wow ಮಸ್ತ್ ನೀನು. ಅಲ್ಲ ಲೇಸ್ ಓಕೆ, ಮ್ಯಾಗಿ ಓಕೆ, ಅಷ್ಟೇ ಏನು ಮತ್ತೇನಿಲ್ಲ ಅಂತ ತಿನ್ನಾಕ?
Chupa Chups.
ಇನ್ನು ಕುಡ್ದಲ್ಲ ಅಲ್ಲೇ ಟೈಟ್ ಆಗ್ಬಿಟ್ಟು ಏನೋ ಅನ್ಕಂದ. ಮತ್ತೇನ್ ತಂದಿ ತಿನ್ನಾಕ?
Oreo biscuit.
ನಮ್ದು ಏನಾದ್ರು ಪಾರ್ಲಿಜಿ ಬಿಸ್ಕೆಟ್ ಹೆಂಗ್ ತಿಂತೀವಂದ್ರ
ಕೈ ಹಾಕಿ ಹಾಕಿ ತಿನ್ನುದು.
ರಕ್ಷು, ನೀನ್ ಈ ಲೇಸು ಮ್ಯಾಗಿ ಆಳ ಮೂಳ ಒಣದ್ ಏನನ್ನ ತಿಂತೀಯಲ್ಲ, ನಿನ್ಗೇನಾಗಲ್ಲನ?
ಅಂದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ.
ಓ
ಗ್ಯಾಸ್ಟ್ರಿಕ್ ಆಗಿದ್ರೆ ನನ್ಗೆ ಪ್ರಾಬ್ಲಮ್ ಆಗುತ್ತೆ.
ಪ್ರಾಬ್ಲಮ್ ಆದ್ರೆ ಏನಾಗುತ್ತೆ? ಓ ನಿಂದ ನಾರ್ಮಲ್ ಆಗಿ ಅಷ್ಟ ಗ್ಯಾಸ್ ಹೋಗತ್, ನಮ್ದೇನಿಲ್ಲ, ಸಟ್ ಪಟ್ ಢುಡುಮ್ ಅನ್ಸ್ಬಿಡದಂಗ.
ನನ್ಗೆ ಯಾರಿಲ್ಲ ಅಂತ ನೀನು ಸಿಕ್ತೆ.
ನನ್ಗೂ ಯಾರಿಲ್ಲ ಚಿನ್ನ.
ಮಾಮ.
ಮೆಲ್ಲಕ್ ಮಾತಾಡಿ, ಏನ್ ಹೇಳ?
ಅವ್ವ ಮಾಮ ಚಾ ಕುಡಿಯಾಕ ಕರ್ಕೊಂಡ್ ಬಾ ಅಂದ, ಬಾ ನಮ್ಮ ಮನಿಗ್ ಚಾ ಕುಡಿಯಾಕ ಹೋಗೋಣ.
ಹ್ಮ್ ಬರ್ತನಂತಂದ್ ಹೇಳ ಅತ್ತಿಗೆ, ಸೆಟಪ್ ಕಂಪ್ನಿದು ಮೀಟಿಂಗ್ ಐತಿ, ಐದು ನಿಮಿಷ ಮುಗಿಸ್ಕೊಂಡ್ ಬಂದ್ಬಿಡ್ತನ.
ಜಲ್ದಿ ಬಾ.
ಮೊದ್ಲು ರೈಟ್ ಹೇಳಿ ನೀನ್ ಇಲ್ಲಿಂದ. ಆ ಚಿನ್ನ, ನೀನ್ ಹೇಳ್ ಚಿನ್ನ.
ನೀನು ಬೇಕು ಅಂತ ನಾನು ಎಲ್ಲಾರ ಹತ್ರನೂ ಹೊಡೆದಾಡ್ದೆ.
ಚಿನ್ನ, ನೀನ್ ಬರೇ ಹೊಡೆದಾಡಿ ಅಷ್ಟ, ನಾನು ಕೈ ಕೊಯ್ಕೊಂಡಿನಿ, ಮುಕ್ಳಿ ಕೊಯ್ಕೊಂಡಿನಿ, ಎಲ್ಲಾರ ಕೊಟ್ಕೊ ತೆಕ್ ಮೂರೆ ಬಿದ್ದೀನಿ.
ಇವತ್ತು ನೀನೇ ನನ್ನ ದೂರ ಮಾಡ್ತಿದ್ಯಾ,
ಚಿನ್ನಿ, ನೀನೇ ನನ್ನ ದೂರ ಮಾಡ್ಕೊಳ್ತಾ ಇದೀಯ, ಅವಾಯ್ಡ್ ಮಾಡ್ತಿದ್ಯಾ ನನ್ನ.
ಅವಾಯ್ಡ್ ಮಾಡ್ತಿದ್ಯಾ.
ನೀನೇ ನನ್ನ ಅವಾಯ್ಡ್ ಮಾಡ್ತಿದ್ಯಾ ಚಿನ್ನಿ.
ಮಾಮ.
ಬೇ ಸುಮ್ನೆ ಹೋಗ್ಬಿಡ.
ಒಯ್ದು ಬಿಡ್ತೀನಿಲ್ಲ ಅಂದ್ರೆ.
ನಾನು ಯಾರಿಗೋಸ್ಕರ ಅಂತ ಬದುಕಿರ್ಲಿ,
ಚಿನ್ನಿ, ನನಗೋಸ್ಕರ ಬದುಕ್ ಚಿನ್ನಿ ನೀನು.
ಯಾರಿಲ್ಲ ನಿನ್ ಬಿಟ್ರೆ.
ನನ್ಗೂ ಯಾರಿಲ್ಲ ಚಿನ್ನಿ ನೀನ್ ಬಿಟ್ರೆ.
ಓಯ್ ಮಾಮ, I love you.
ಎಲ್ಲವೂ ಒಂದೇ ಸಲಕ ಕಲಿತಾವ. ಈ ಕೆಲಸದಿಂದ ನನ್ನ ತೆಗಿತಾರ ಗೊತ್ತ ನನಗೆ.